ಮರಸೂರು ಗ್ರಾಮ ಪಂಚಾಯಿತಿಗೆ ಸೇರಿದ ನಾಗನಾಯಕನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ನಡೆಯಿತು. ಇನ್ನು ಈ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನ ಮರಸೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರಮೇಶ್ ಅವರು ವಹಿಸಿದರು. ಇನ್ನು ಒಟ್ಟು ಖರ್ಚು ಒಂಬತ್ತು ಕೋಟಿ ಎಂಬತ್ತೇಳು ಲಕ್ಷ ತೊಂಬತ್ತಾರು ಸಾವಿರದ ನಾನ್ನೂರ ಎಪ್ಪತ್ತೆರಡು ರೂಪಾಯಿಗಳನ್ನು ಪ್ರಕಟಣೆ ಮಾಡಿದರು. ಹಾಗೂ ಅನೇಕ ಇಲಾಖೆಯ ಅಧಿಕಾರಿಗಳು ತಮ್ಮ ಇಲಾಖೆಯ ಸೇವೆಗಳನ್ನು ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ಹಾಗೂ ಆನೇಕಲ್ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಪುರುಷೋತ್ತಮ್ ರೆಡ್ಡಿರವರು ಹಾಗೂ ಮರಸೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮಂಜುಳಾ ಹಾಗೂ ಸದಸ್ಯರಾದ ಚಂದ್ರಕಲಾ, ಪ್ರಭಾಕರ್ ರೆಡ್ಡಿ, ಮುನಿಯಪ್ಪ, ಯಲ್ಲಪ್ಪ, ವೆಂಕಟಸ್ವಾಮಿ, ಕೃಷ್ಣಪ್ಪ, ಮಣಿಕಂಠ, ಮಂಜುಳಾ, ನಾರಾಯಣ ರೆಡ್ಡಿ, ರಶ್ಮಿ, ಸುಧಾ, ಅಳ್ಳಳ್ಳಿ ಮುನಿಯಮ್ಮ, ನಾಗರಾಜು, ನಾಗಲಕ್ಷ್ಮಿ, ಮಂಜುನಾಥ್, ಗೋಪಾಲಪ್ಪ, ಶಾಂತಮ್ಮ ಮತ್ತು ವನಿತಾ, ನಿರ್ಮಲಾ ಹಾಗೂ ಪಿ ಡಿ ಒ ಮುರಳಿ, ಕಾರ್ಯದರ್ಶಿ ಯೋಗೇಶ್ ಹಾಗೂ ಲೆಕ್ಕ ಸಹಾಯಕರಾದ ಶ್ರೀಧರ್ ಹಾಗೂ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಪಂಚಾಯತಿಯವ್ರ ಜವಾಬ್ದಾರಿ ಇದೆ. ಆ ಬಿ ಎಲ್ ಒ ಸಮಸ್ಯೆ ಇದೆ. ಗ್ರಾಮ ಪಂಚಾಯತಿ ಅದನ್ನು ಯಾರನ್ನಾದರೂ ಒಬ್ಬರನ್ನ ಆಯ್ಕೆ ಮಾಡಿಕೊಡಿ. ಇಲ್ಲ ನಿಮ್ಮ ಕೈಯಲ್ಲಿ ಆಯ್ಕೆ ಮಾಡಿಕೊಡಿಲ್ಲ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಇದ್ದಾರಲ್ಲ ಯೋಗೇಶ್ವರ್, ಅವ್ರನ್ನೇ ಹಾಕಿ. ಯಾಕೆ ಅಂತ ಹೇಳಿದ್ರೆ ಆ ಅಂಗನವಾಡಿ ಕಾರ್ಯಕರ್ತರು ಬಿ ಎಲ್ ಒ ಆಗಬೇಕು. ಅಲ್ಲಿರ್ತಕ್ಕಂಥ ಮಡಿವಾಳದಲ್ಲಿರ್ತಕ್ಕಂಥ ಟೀಚರು ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಬೇರೆ ಯಾರೂ ಮಾಡ್ತಾ ಇಲ್ಲ. ಇವ್ರನ್ನ ಬೇರೆ ಯಾರನ್ನೋ ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ರು ಆಗಲಿಲ್ಲ. ಆಯಮ್ಮನಿಗೇನೋ ಸಮಸ್ಯೆ ಇದೆಯಂತೆ, ಆ, ಆರೋಗ್ಯದ ಸಮಸ್ಯೆ, ಅದರಿಂದ ಆಯಮ್ಮನ ಕೈಯಲ್ಲಿ ಆಗೋದಿಲ್ಲ. ಈಗ ನೀವು ಸುಮಾರು ನಾಲ್ಕು ವರ್ಷ ಆಗಿದೆ ಬಿ ಎಲ್ ಒ ಖಾಲಿಯಾಗಿ, ಅಲ್ಲಿ ಮಡಿವಾಳಕ್ಕೆ ಇದುವರೆಗೂ ಬಿ ಎಲ್ ಒ ಇಲ್ಲ. ಈಗ ಮತ್ತೆ ಈ ಬಹುಶಃ ಇದೇನೇನೆ ಗ್ರಾಮ ಸಭೆ, ಕೊನೆಯ ಗ್ರಾಮ ಸಭೆ ಇದೆ.
ಅಲ್ಲಿಂದ ದೇವಸ್ಥಾನದವರೆಗೂ, ದೇವಸ್ಥಾನದ ಹತ್ರ ಎರಡು, ಆ ಕಡೆ ಆಮೇಲೆ ಇದು ಯಾವುದು ಮೋರಿ ದಾಟ್ ಆ ಕಡೆ ಹೋದ್ಮೇಲೆ ಅಲ್ಲಿ ಐದು ಲೈಟ್ ಈಗ ಉರಿಸ್ತಾ ಇದೆ.
ಆದರೆ ರಾಮರೆಡ್ಡಿ ಅವರಿದ್ರು, ವೀರಪ್ಪನು ಅವ್ರೇನ್ ಮಾಡಿದ್ರು, ಒಂದು ಸೈಡ್ಗೆ ಹಾಕ್ಬಿಟ್ರು. ಈಗ ಆ ಸೈಡಲ್ಲಿ ಹಾಕಿರ್ತಕ್ಕಂಥ ರಸ್ತೆನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಗೈಡ್ಲೈನ್ಸ್ ಅನ್ನ ಕೊಟ್ಟಿದೆ. ಸರ್ಕಾರಿ ಅಂಡಿಗಳ ಮೇಲೆ, ಆ, ಸರ್ಕಾರಿ ರಸ್ತೆಗಳಲ್ಲಿ ಏನಾದರೂ ಅಡೆತಡೆ ಇರ್ತಕ್ಕಂಥ ಕಾಂಪೌಂಡ್ ಹಾಕಿರ್ತಕ್ಕಂಥದ್ದು ಅಥವಾ
ದಾರಿ ಇದೆ, ದಾರಿ ಬಿಡಿ ಅಂತ ನೀವು ಹೇಳ್ಬೇಕಾಯ್ತು.
ಈಗ ನಾವು ಹೇಳಿದ್ದೀವಿ ಸಹ, ಇವ್ರಿಗೆ ಪಂಚಾಯತಿಂದ ನೋಟಿಸು ಕೊಟ್ಟಿದ್ದೀವಿ ಅವ್ರಿಗೆ, ಎಲ್ಲ ಮಾಡಿದೀವಿ, ಅವ್ರು ಬಿಡ್ಲಿಲ್ಲ, ಅವ್ರು ಗಲಾಟೆ ಮಾಡ್ತಾರೆ. ಏನ್ ನಾವೇನು ಎಲ್ಲಾನು ನಾವು ಗಲಾಟೆಗಳು ಮಾಡ್ಕೊಂಡು ಮೇ ಎಲ್ಲ ಮೇಲೆ ಹೇಳ್ಕೊಳಕ್ಕಾಗುತ್ತಾ? ನೀವು ಗ್ರಾಮಸ್ಥರು, ನೀವು ಮನೆ ಸುತ್ತಮುತ್ತ ಇರೋರೆಲ್ಲ ಕುತ್ಕೊಂಡು ಒಂದು ಮೀಟಿಂಗ್ ಮಾಡಬೇಕು. ಮಾಡಿಬಿಟ್ಟು ಆಮೇಲೆ ಒಂದು ಪಂಚಾಯತಿಗೆ ಒಂದು ಅರ್ಜಿ ಕೊಡಬೇಕು. ಇಲ್ಲಾಂದ್ರೆ ಈ ಪಂಚಾಯತಿ ಅವ್ರು ಆಗಿಲ್ಲ ಅಂದ್ರೆ ನೀವೇ ಕೂತ್ಕೊಂಡು ಸೆಟ್ಲ್ ಮಾಡ್ಕೊಬೇಕು. ಇಲ್ಲ ಅಲ್ಲಿ ಬಿಡ್ಬೇಕಾ ಇಲ್ಲಿ ಬಿಡ್ಬೇಕಂತ. ನಾವು ಬಂದು ಏನು ಎಲ್ಲರೂ ಗಲಾಟೆಗಳು ಮಾಡಿ ನಾವು ಕ- ಮೇಲೆ ಹಾಕೊಂಡೋಕ್ಕಾಗುತ್ತಾ?
ಈಗ ಎಷ್ಟು ಸರ್ತಿ ಬಂದಿದೀವ ಜಾಗಕ್ಕೆ?
ನೀವು ಗಲಾಟೆ ನೀವು ಗಲಾಟೆ ಮಾಡಿ ನಾವು ಕೇಳ್ತಾ ಇಲ್ಲ.
ಅಲ್ಲ, ಎಷ್ಟು ಸರ್ತಿ ಬಂದಿದೀವ ಜಾಗಕ್ಕೆ?
ಊರಲ್ಲಿ ಊರಲ್ಲಿ ಮೆಂಬರ್ ಅಂತ ಇರ್ತಾರೆ ತಾನೆ, ಅವ್ರಿಗೆ ಗೊತ್ತಿರುತ್ತೆ ತಾನೆ, ಈ ಮನೆ ಇದೆಯಪ್ಪ ಗಲಾಟೆ ಮಾಡು, ಅವ್ರು ಬಂದು ಕೇಳಿ ರಿಕ್ವೆಸ್ಟ್ ಮಾಡ್ಬೇಕಾಯ್ತು.
ಹಾ.
ಯಾಕೆ ಮಾಡ್ತಾ ಇಲ್ಲ?
ಈಗ ಈಗ ನನಗೆ ಗೊತ್ತಿರೋಂಗೆ ಆ ಐದಾರು ಜನ ಮೆಂಬರ್ಗಳಾಗಿದ್ದಾರೆ, ಅಲ್ಲಿ ಸಾಲ್ವ್ ಮಾಡೋಕ್ಕಾಗಿಲ್ಲ.
ಹಾ, ಯಾಕಾಗಿಲ್ಲ
ಅನ್ ಅದು ಯ- ಅದು ಮುಂದ್ಗಡೆ ಇರೋ ಪ್ರಾಬ್ಲಮ್ ಅಷ್ಟೇ ಅದು.
ಅಣ್ಣ? ಹಂಗಲ್ಲಣ್ಣ, ಇವ್ ಬಂದು ಮೆಂಬರ್ಗಳು ಇವ್ರು ತಾನೆ, ಇವ್ರನ್ನೂ ಕರೆಸಿ ಅವ್ರನ್ನೂ ಕರೆಸಿ ಕುದು ಕುಂಡ್ರಿಸಿ ಈ ಒಂದು ದಾರಿನಾಗ ಅಂತ ಹೇಳ್ಬೇಕಾದ್ರೆ ಏನು ಉತ್ತರನೇ ಇಲ್ಲ.
ಈ- ಈ- ಈಗ ಈಗ ಆಯ್ತಪ್ಪ. ಈಗ ಈ- ಈ ಎಲ್ಲ ಬರ್ತೀನಿ ಜೊತೆನಲ್ಲಿ ನಡ್ರಿ ಹೋಗೋಣ.
ಮತ್ತೆ ಇನ್ನೂ ಒಂದು, ಅಲ್ಲಿ ಮ- ನಮ್ಮ ಮನೆ ಹತ್ರ, ನಾನಿರೋ ಮನೆ ಹತ್ರ ನೀರ್ ಪೈಪ್ ಹೊಡೆದಾಗಿದೆ, ಅದು ರೆಡಿ ಮಾಡಿಸ್ತಾ ಇಲ್ಲ.
ಫಾರ್ಮ್ಸ್ ಲೇಔಟು ನಾಯನಾಕ್ನಲ್ಲಿ ನಾಯನಾಕ್ನಲ್ಲಿ ಒಂದು ಪಾರ್ಟ್. ಹಾಗಾಗಿ ನಾವು ಆಲ್ಮೋಸ್ಟ್ ಈಗ ನೂರ ಐವತ್ತೆರಡು ಅಲ್ಲಿ ಸೈಟ್ಗಳಿದ್ದಾವೆ. ನೂರ ಐವತ್ತೆರಡು ಸೌಟೆ ಸೈಟ್ಸಲ್ಲಿ ಐವತ್ತೆರಡು ಸೈಟ್ಗಳಿದ್ದಾವೆ.
ಪುಟ್ಟಪ್ಪ ಅವರ, ನೆಕ್ಸ್ಟ್ ನೀವು ಮಾತಾಡೋದು ನಿಮ್ಗೆ.
ನೂರ ಐವತ್ತು ಸೈಟ್ಗಳಲ್ಲಿ ಇವಾಗ ಮನೆ ಕಟ್ಕೊ ಬಂದು ಆಲ್ಮೋಸ್ಟ್ ಒಂದು ನಲವತ್ತೈದು ಕುಟುಂಬಗಳು ಬಂದಿದೆ, ಬಿಲ್ಡಿಂಗ್ ಇದೆ, ಅದರಲ್ಲಿ ಎಲ್ಲರೂ ವಾಸ ಮಾಡ್ತಾ ಇದ್ದೇವೆ. ನಮ್ಮ ಈ ಸಾಯಿಫಾರ್ಮ್ ಲೇಔಟಲ್ಲಿ ನಮಗೆ ಮೊದಲನೇ ಪ್ರಶ್ನೆ ಏನಂದರೆ, ರೋಡುಗಳು ಯಾವುದೂ ಸರಿ ಇಲ್ಲ. ರೋಡ್ ಯಾವುದೂ ಸರಿ ಇಲ್ಲ, ಎಲ್ಲ ಕಿತ್ತೋಗಿದೆ. ಅದಲ್ಲದೆ ಆ ರೋಡಲ್ಲಿ ನಮ್ಮ ನಾಯನಾಕ್ನಲ್ಲಿ ಎಲ್ಲ ಜನರು ಆ ರೋಡಲ್ಲೇ ಹೋಗಬೇಕಾಗಿದೆ, ಬರಬೇಕಾಗಿದೆ, ಗಾಡಿಯಲ್ಲಿ ಓಡಾಡ್ತಿದೆ. ಎಷ್ಟೊಂದು ಆಕ್ಸಿಡೆಂಟ್ ಆಗ್ತಾ ಆಕ್ಸಿಡೆಂಟ್ಗಳು ಈ ನಡುವೆ ಆಗ್ತಾಯಿದೆ. ಯಾಕಂದರೆ ಜಲ್ಲಿ ಎಲ್ಲ ಕಿತ್ಕೊಂಡು ಹೋಗಿರೋದ್ರಿಂದ ಗಾಡಿಗಳು ಜಾರಿ ಜಾರಿ ಬಿದ್ದು ಕೈ ಕಾಲು ಮುರಿದೋಗಿರೋರೆಲ್ಲ ಇದ್ದಾರೆ. ಹಾಗಾಗಿ ನಮಗೆ ನಮ್ಮ ಮನವಿ ಏನಂದರೆ, ಮೊದಲನೇ ಮೊದಲು ನಮಗೆ ರೋಡ್ಗೆ ಒಂದು ವ್ಯವಸ್ಥೆ ಮಾಡಿಕೊಡಬೇಕು ಪಂಚಾಯಿತಿಯಲ್ಲಿ. ನೀರಂತ ಭಾರಿ ಕಷ್ಟ, ನಮ್ಗೆ ಗೊತ್ತುಂಟು ಎಲ್ಲರೂ. ಆದರೆ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಹಾಗೂ ಎಲ್ಲ ಇಲಾಖೆಗಳ ಮುಖ್ಯಸ್ಥರೇ ಹಾಗೂ ನಮ್ಮ ಪಂಚಾಯಿತಿಯ ಎಲ್ಲ ಆಡಳಿತ ವರ್ಗದವರೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ನಾಗರಿಕ ಬಂಧುಗಳೇ ಹಾಗೂ ಹಿರಿಯರೇ, ಈ ದಿನ ಮರಸೂರು ಗ್ರಾಮ ಪಂಚಾಯತ್ ಆಯೋಜನೆ ಮಾಡಿದ್ದು, ಇದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಹಾಗೂ ಗ್ರಾಮಸ್ಥರು ಎಲ್ಲರೂ ಸಹಕರಿಸಿದ ಎಲ್ಲರಿಗೂ ಸಹ ನನ್ನ ಧನ್ಯವಾದಗಳು. ಒಳ್ಳೆ ಇವತ್ತೇನು ಸುಮಾರು ಇಲಾಖೆಗಳ ಸಮಸ್ಯೆಗಳನ್ನು ಒಳ್ಳೆ ಅರ್ಥಪೂರ್ಣವಾಗಿ ಚರ್ಚೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈಗ ಏನು ಸಮಸ್ಯೆಗಳಿದೆಯೋ ಅದನ್ನು ಸಹ ಬಗೆಹರಿಸ್ಕೊಂಡು ಇನ್ನೂ ಒಳ್ಳೆ ರೀತಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮೊದಲ ಗ್ರಾಮ ಸಭೆಯನ್ನು ಇವತ್ತು ನಾಗನಾಯಕನಹಳ್ಳಿ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ವಿ. ಇದಕ್ಕೆ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಎಲ್ಲ ಇಲಾಖೆಗಳ ಮುಖ್ಯಸ್ಥರು ಮತ್ತು ಜನಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು ಎಲ್ಲ ಸೇರಿ ಇವತ್ತು ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿ ಒಳ್ಳೆ ಅರ್ಥಪೂರ್ಣವಾಗಿ ಸ್ವಲ್ಪ ವಿಚಾರಗಳು ಕೂಡ ನಡೆದಿದೆ. ಇದು ನಮ್ಮ ಗ್ರಾಮ ಸಭೆಯ ಒಳ್ಳೆ ಮುಂದಿನ ಗುರಿಗೆ ಒಳ್ಳೆ ಅಡಿಪಾಯ ಅಂತ ಕೊಡ್ತದೆ ಅಂತ ಹೇಳ್ ತಿಳ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಏನೀಗ ಸಮಸ್ಯೆಗಳಿದೆ ಅದನ್ನೆಲ್ಲ ಬಗೆಹರಿಸ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಈ ಪಂಚಾಯತಿನ ಕೊಂಡೊಯ್ಬೇಕು ಅಂತ ಕೊಂಡೊಯ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆ ಈಗ ಮರಸೂರು ಗ್ರಾಮ ಪಂಚಾಯತಿ ನಾಗನಾಯಕನಹಳ್ಳಿಯಲ್ಲಿ ಆಯೋಜಿಸಿದ್ದಾರೆ. ಏನು ಸರ್ಕಾರಿ ಇಲಾಖೆಗಳು ಎಲ್ಲರೂ ಬಂದು ಅವರ ಫಲಾನುಭವಿಗಳಿಗೆ ಏನೇನು ದೊರಕುತ್ತೆ ಅನ್ನೋದನ್ನ ಎಲ್ಲ ಹೇಳಿದ್ದಾರೆ, ಸವಿಸ್ತಾರವಾಗಿ ಹೇಳಿದ್ದಾರೆ. ದಯವಿಟ್ಟು ಎಲ್ಲ ಫಲಾನುಭವಿಗಳು ಆಯಾ ಇಲಾಖೆಗಳಿಗೆ ಹೋಗಿ ರೈತರಾಗಿರ್ಬೋದು, ಅಂಗನವಾಡಿ ಇವರಾಗಿರ್ಬೋದು, ಮತ್ತೆ ಶಿಶು ಅಭಿವೃದ್ಧಿ ಅವರಾಗಿರ್ಬೋದು, ಆ ಶಿಶು ಅಭಿವೃದ್ಧಿ ಅವರಿಗೆ ಅಂಗನವಾಡಿಗಳಲ್ಲಿ ಎಲ್ಲ ಅಲ್ಲಲ್ಲಿ ವ್ಯವಸ್ಥೆ ಮಾಡಿರ್ತಾರೆ. ದಯವಿಟ್ಟು ಎಲ್ಲ ಫಲಾನುಭವಿಗಳು ಈ ಸರ್ಕಾರದಿಂದ ಬರುವ ಅನುದಾನಗಳನ್ನು ಉಪಯೋಗಿಸ್ಕೊಳ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮರಸೂರು ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ನಾಗನಾಯಕನಹಳ್ಳಿಯಲ್ಲಿ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಗ್ರಾಮ ಸಭೆಯಲ್ಲಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಎಲ್ಲ ಸದಸ್ಯರು ಮತ್ತು ಊರಿನ ಎಲ್ಲ ಪ್ರಮುಖರು ಹಾಗೂ ಎಲ್ಲ ಇಲಾಖೆಗಳ ಅಧಿಕಾರಿ ವರ್ಗದವರು ಭಾಗವಹಿಸಿದರು. ಇಲ್ಲಿ ಸುಮಾರು ವಿಷಯಗಳ ಬಗ್ಗೆ ಚರ್ಚೆ ಆಗಿದೆ. ಈಗ ನನ್ನ ಈ ವರ್ಷ ಇದೇ ಮತ್ತೆ ಒಂದು ಕಡೆ ಗ್ರಾಮ ಸಭೆ ಆಗಿರ್ಬೋದು ಅಂತ ಒಂದು ನಮಗೆ ಒಂದು ಅನಿಸಿಕೆ. ಯಾಕಂತಂದ್ರೆ ಮುಂದಿನ ಅವಧಿ ನಮ್ದೆಲ್ಲ ಮುಕ್ತಾಯ ಆಗುತ್ತೆ. ಮತ್ತೆ ಹೊಸ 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 ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಹೊಸ ಗ್ರಾಮ ಪಂಚಾಯತಿ ಫಾರ್ಮೇಷನ್ ಆಗುತ್ತೋ ಏನೋ, ಅಥವಾ ಪುರಸಭೆಗಳಾಗುತ್ತೋ ಏನೋ, ಅಥವಾ ಗ್ರೇಟರ್ ಬೆಂಗಳೂರು ಅಂತೇನೋ ಒಂದು ವಿಚಾರ ಓಡಾಡ್ತಾ ಇದೆ, ಅದಕ್ಕೆ ಕಾರ್ಪೊರೇಷನ್ ಲಿಮಿಟ್ಗೆ ಏನೋ ಹೋಗುತ್ತೋ ಏನೋ, ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಈ ಒಂದು ಚರ್ಚೆ ಇವತ್ತು ಭಾವಪೂರ್ಣವಾಗಿತ್ತು. ಎಲ್ಲ ಮಾಜಿ ಅಧ್ಯಕ್ಷರು ಹಾಗೂ ವಿಶೇಷ ಅನುದಾನಗಳ ಸಮಿತಿ ಅಧ್ಯಕ್ಷರು ಪುರುಷೋತ್ತಮ ರೆಡ್ಡಿ ಅವರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದಾರೆ. ಈಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ವಿಶೇಷವಾಗಿ ಎಲ್ಲ ಜನಗಳಿಗೆ ಯಾವ ರೀತಿಯ ಸೌಲಭ್ಯಗಳನ್ನ ಕೊಡಬೇಕು ಅಂತೇಳಿ ಎಲ್ಲ ವಿಚಾರದಲ್ಲೂ ಈಗ ಸುಮಾರಷ್ಟು ವರ್ಷಗಳಿಂದ ಯಾರೇ ಅಧ್ಯಕ್ಷರಾಗಿ ಬಂದ್ರೂ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಅನುಕೂಲಗಳನ್ನು ಕೊಟ್ಟಿದ್ದೇವೆ. ಹಾಲಿಗೆ ಹತ್ತು ರೂಪಾಯಿ ಸಬ್ಸಿಡಿ, ಮತ್ತು ಶಾಲೆಗಳಿಗೆ ಅನುದಾನಗಳು, ಮತ್ತು ಕಾಮಗಾರಿಗಳು, ಮತ್ತು ನೀರಿನ ಸೌಲಭ್ಯಗಳು, ಎಲ್ಲ ಒಂದು ವಿಶೇಷವಾಗಿ ಎಲ್ಲ ಸೌಲಭ್ಯಗಳನ್ನು ಗ್ರಾಮ ಪಂಚಾಯತಿ ಮಾಡ್ಕೊಂಡು ಹೋಗ್ತಾ ಇದೆ. ವಿದ್ಯಾ ಇಲಾಖೆಗೆ ಮತ್ತು ನಮ್ಮ ಸಾರ್ವಜನಿಕ ಸರ್ಕಾರಿ ಶಾಲೆಗಳಿಗೂ ಸಹ ಬೇಕಾದಷ್ಟು ಅನುದಾನಗಳನ್ನು ಕೊಡ್ತಾ ಇದ್ದೇವೆ. ಇದೇ ರೀತಿ ಇನ್ನು ಮುಂದೆನೂ ಎಲ್ಲ ನಡ್ಕೊಂಡು ಹೋಗಲಿ ಅಂತ ಆಶಿಸ್ತಾ, ಇದು ಈ ಒಂದು ರೀತಿಯ ಒಂದು ಗ್ರಾಮ ಪಂಚಾಯತಿ ಇಡೀ ನಮ್ಮ ಆನೇಕಲ್ ತಾಲೂಕಾಗಲಿ ಅಥವಾ ನಮ್ಮ ಕರ್ನಾಟಕದಲ್ಲಾಗಲಿ ಯಾವುದೇ ಒಂದು ಗ್ರಾಮ ಪಂಚಾಯತಿ ಇಲ್ಲ. ಇಲ್ಲಿ ಅಷ್ಟೊಂದು ಬರ್ತಕ್ಕಂಥ ನಮ್ಗೆ ಏನು ಸಂಪನ್ಮೂಲಗಳಿದೆ ಅದನ್ನು ಕ್ರೋಢೀಕರಿಸ್ಕೊಂಡು ಎಲ್ಲ ಒಂದು ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಅಂಗ ಅಂಗವಿಕಲರಿರ್ಬೋದು, ವಿಶೇಷ ಚೇತನರಿರ್ಬೋದು, ಮತ್ತು ವಿದ್ಯಾರ್ಥಿಗಳಿರ್ಬೋದು, ಇವ್ರಿಗೆಲ್ಲರಿಗೂ ಬೇಕಾದಷ್ಟು ಸೌಲಭ್ಯಗಳನ್ನು ಕೊಟ್ಕೊಂಡು ಹಾಲು ರೈತರಿಗೆ ಹಾಲು ಸಬ್ಸಿಡಿ ವಿಷಯ ಇವು ಏನೋ ಪೆನ್ಷನ್ಸು, ಈಗ ಸರ್ಕಾರದ ಕಡೆ ಇರ್ತಕ್ಕಂಥ ಬಂತಕ್ಕಂಥ ಏನದು ಫ್ರೀ ಗ್ರ್ಯಾಂಟ್ಸ್ ಇರ್ಬೋದು, ಇದನ್ನೆಲ್ಲಾನು ಅನುಷ್ಠಾನ ಮಾಡಿದ್ದೀವಿ. ಎಲ್ಲರಿಗೂ ಅನುಕೂಲಗಳಾಗ್ತಾ ಇದೆ. ಮುಂದಿನ ದಿನಗಳಲ್ಲೂ ಇನ್ನೂ ಹೆಚ್ಚಿನ ಒಂದು ಬಾಧ್ಯತೆಯನ್ನು ತಗೊಂಡು ಎಲ್ಲ ಕೆಲಸಗಳನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನನ್ನೊಂದು ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಪಂಚಾಯತಿಯಲ್ಲಿ ಪ್ರತಿ ಬಾರಿ ಸಹ ಅನುದಾನ ಬಿಡುಗಡೆ ಆಗ್ತಾ ಇತ್ತು ನಮ್ಮೂರ್ಗಂತೇಳಿ. ನಾನು ಮರಸೂರು ಮಡಿವಾಳದ ಸದಸ್ಯೆ. ಮ ಪ್ರತಿ ಸಾರಿ ಬಿಡುಗಡೆ ಆದ ಹಣ ಅದೆಲ್ಲ ಹೋಗ್ತಿತ್ತು ಅಂತ ನನಗಂತೂ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಕರುಣೆ ತೋರಿಸ್ತಿದ್ರು ನಮ್ಮೂರಿಗೆ, ಅಭಿವೃದ್ಧಿ ಕೆಲಸಗಳು ಅಷ್ಟರಲ್ಲಿ ಅಷ್ಟೇ ಇತ್ತು. ಹಾಗಾಗಿ ಈ ಬಾರಿ ಪ್ರತಿ ನಮ್ಮ ನಾಲ್ಕು ಸದಸ್ಯರು ಒಟ್ಟಾಗಿ ಸೇರಿ ನಮ್ಮ ಊರು ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಬಹಳ ಒತ್ತಾಯ ಮಾಡಿ ನಾವು ಮೊದಲನೇ ಬಾರಿಗೆ ಒಂದು ಕೋಟಿ ರೂಪಾಯಿ ಅನುದಾನವನ್ನು ತಗೊಬಂದು ಯು ಜಿ ಡಿಯನ್ನು ಎಲ್ಲ ಮಾಡಿದ್ದೀರಿ. ಆದರೆ ಎಸ್ ಟಿ ಪಿಗೆ ಜಾಗದ ಕೊರತೆ ಇದೆ, ಅದೊಂದು ಪೆಂಡಿಂಗಲ್ಲಿದೆ. ಹಾಗೆ ರಸ್ತೆಗಳಾಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಎಲ್ಲ ಓದೋ ಮಕ್ಕಳಿಗೆ ಶಿಕ್ಷಣ ರೀತಿಯಲ್ಲಿ, ಮಹಿಳೆಯರಿಗೆ ಟೈಲರಿಂಗ್ ತರಬೇತಿ ಕೊಟ್ಟು ಅವ್ರಿಗೆ ಮಿಷಿನ್ ಕೊಡೋದಾಗಿರ್ಬೋದು, ನಾಲ್ಕಾರು ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಯೋಚನೆ ಮಾಡಿ ಊರಿಗೆ ಏನೆಲ್ಲ ಕೊಡ್ಬೋದು, ಒಂದು ಸದಸ್ಯರಾಗಿ ಏನು ಒಂದು ಸದಸ್ಯರ ಮನಸ್ಸು ಮಾಡಿದ್ರೆ ಪಂಚಾಯಿತಿಯನ್ನು ರಿಂದ ತಗೊಬಂದ ಅನುದಾನವನ್ನು ಯಾವ ನಿಟ್ಟಿನಲ್ಲಿ ಒಳ್ಳೆ ರೀತಿ ಉಪಯೋಗಿಸ್ಬೋದು ಅನ್ನೋದಕ್ಕೆ ನಮ್ಮೂರಿಗೆ ನಿದರ್ಶನ ಆಗುತ್ತೆ. ಮೊದಲಿಗಿಂತ ಈಗ ಈಗ ಒಮ್ಮೆ ನೀವು ಒಂದು ಒಂದು ಸರಿ ಬಂದು ಅಡ್ಡಾಡಿ ನೋಡಿ, ನಿಮಗೆ ಅದರ ಅರಿವಾಗುತ್ತೆ. ನಾವು ಹೇಳ್ಬೋದು, ಯಾಕಂದರೆ ನಾವು ಮಾಡಿದ್ದೀವಿ, ಹೀಗಿದೆ ಆಗಿದೆ ಅಂತ. ಅದಕ್ಕಿಂತ ನೀವು ಬಂದು ಅಲ್ಲಿ ಒಮ್ಮೆ ನೋಡಿ ಅದರ ಚಿತ್ರಣವನ್ನು ತೋರಿಸಿದ್ರೆ ಜನತೆಗೆ ತುಂಬ ಖುಷಿ ಪಡ್ತೀವಿ ನಾವು.
ಮೇಡಮ್, ಮತ್ತೆ ನೀವು ಅಧ್ಯಕ್ಷ.
ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್. ಹೌದು, ನಾವೊಂದು ಚೇರ್ ಹತ್ರ ಕುತ್ಕೊಂಡಾಗ, ಒಂದು ಮೀಟಿಂಗ್ ಅಂತ ಕೂತಾಗ ನಮ್ಮದು ಇಷ್ಟು ನಿಮ್ಮದು ಇಷ್ಟು ಅಂತ ನಾವು ಮಾತಾಡ್ತೀವಿ. ಆದರೆ ಅಭಿವೃದ್ಧಿ ಅಂತ ಬಂದಾಗ ನಾವೆಲ್ಲರೂ ಸದಾ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ನಾ ಯಾವುದೇ ಒಂದು ಊರು ಹಿಂದುಳಿದಿದೆ ಅಭಿವೃದ್ಧಿಯಲ್ಲಿ ಅಂತ ಅಂದಾಗ ಆ ಊರಿಗೆ ಸ್ವಲ್ಪ ಪರವಾಗಿಲ್ಲ ಕೊಡಿ ಮಾಡಿ, ಆ ಊರು ನಮ್ಮಂತೆ ಇನ್ನೊಂದು ಊರಾಗೆ ಸಮ ಸಮಾನ ರೀತಿಯಲ್ಲಿ ಕಾಣಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಸರ್.
ನಾನು ನಾಗಲಕ್ಷ್ಮಿ, ಮರಸೂರು ಗ್ರಾಮ ಪಂಚಾಯತಿ ನಾಗನಾಯಕನಹಳ್ಳಿಯಿಂದ ಮಾತಾಡ್ತಾ ಇರೋದು. ನಮ್ಮೂರಲ್ಲಿ ನಾನು ಈ ನಮ್ಮ ಫೀಲ್ಡಲ್ಲಿ ಸೋಲಾರ್ ಲೈಟ್ಸ್ ಹಾಕ್ಸಿದ್ದೀವಿ, ಮತ್ತು ಟೈಲರಿಂಗ್ ಕ್ಲಾಸ್ ತರಬೇತಿ ಕೊಡ್ಸಿದ್ದೀವಿ, ಮತ್ತು ಸ್ಕಾಲರ್ಶಿಪ್ದು ಸ್ಕಾಲರ್ಶಿಪ್ ದುಡ್ಡು ಸ್ಕಾಲರ್ಶಿಪ್ ಕೊಡಿಸ್ತಾ ಇದ್ದೀವಿ. ಮತ್ತು ಇದು ಹಾಲಿನ್ಗೆ ಹಾಲಲ್ಲಿ ಪ್ರೋತ್ಸಾಹ ಧನ ಅಂತ ಒಂದು ಲೀಟ್ರಿಗೆ ಹತ್ತು ರೂಪಾಯಿ ಕೊಡಿಸ್ತಾ ಇದ್ದೀವಿ.
ಸಹಧನ.
ಮತ್ತು ಇದು ಅಂಬೇಡ್ ಇದು ಅಂತಿಮ ನಮನ ಕೊಡಿಸ್ತಾ ಇದ್ದೀವಿ, ಎಲ್ಲರಿಗೂ ಕೊಡಿಸ್ತಾ ಇದ್ದೀವಿ.
ರಸ್ತೆ.
ಸ್ಕಾಲರ್ಶಿಪ್ಪು ಮಕ್ಳಿಗೆ, ಎಲ್ಲ ಮಕ್ಳಿಗೂ ಈಕ್ವಲಾಗಿ ಕೊಡಿಸ್ತಾ ಇದ್ದೀವಿ. ಮತ್ತು ಕೆರೆ ಅಭಿವೃದ್ಧಿ ಮಾಡಿದ್ದೀವಿ..